ಈ ಸೋತಂತಹ ಪಕ್ಷಗಳಿದಾವಲ್ಲ, ಅದು RJD ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇನ್ನು ಹಲವಾರು ಪಕ್ಷಗಳಾಗಿರ್ಬೋದು, ಅವು ನಮಗೆ ಒಂದು ದಿಕ್ಸೂಚಿಯನ್ನು ಕೊಡ್ತಾ ಇದ್ದಾವೆ. ಏನಂತ? ರಾಹುಲ್ ಗಾಂಧಿ ಕುಟುಂಬ ರಾಜಕಾರಣದ ಒಂದು ಕುಡಿ, ಇನ್ನು ತೇಜಸ್ವಿ ಯಾದವ್, RJD ಪಕ್ಷದ ತೇಜಸ್ವಿ ಯಾದವ್ ಕೂಡ ಲಾಲೂ ಪ್ರಸಾದ್ ಯಾದವ್ ಅವರ ಮಗ. ಎಲ್ಲರೂ ಕೂಡ ಕುಟುಂಬ ರಾಜಕಾರಣದ ಕುಡಿಗಳೇ. ಆ ಕುಟುಂಬ ರಾಜಕಾರಣದ ಕುಡಿ RJD ಪಕ್ಷ ಸೋತಿರೋದು ಹೌದು, ಆದರೆ ಮತಗಳಿಕೆಯ ಲೆಕ್ಕದಲ್ಲಿ ನೋಡಿದ್ರೆ ಬಿಹಾರದಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದಿದೆ. ಜನಗಳ ಮಧ್ಯೆ ನಿಂತು ಮತಗಳ್ಳತನ ಆಗ್ತಿರ್ತಕ್ಕಂಥ 100% ಸತ್ಯ. ಎಲೆಕ್ಷನ್ ಕಮಿಷನ್ನು BJP ಪರವಾಗಿ ನಿಂತಿರ್ತಕ್ಕಂಥ 100% ಸತ್ಯ. ಆಮೇಲೆ ಈ ದೇಶದ ಎಲ್ಲ ವ್ಯವಸ್ಥೆಗಳು, ಮೀಡಿಯಾಗಳ ಬಗ್ಗೆ ಅಂತ ಒಂದು ಕೇಳೋದೇ ಬೇಕಾಗಿಲ್ಲ. ಆಮೇಲೆ ಜಾತಿ ಜಾತಿಗಳ ನಡುವೆ ನಾವೇನೋ ಸಂಯೋಜನೆ ಮಾಡ್ತೀವಿ ಅಂತೇಳಿ ಅದಕ್ಕೊಂದಷ್ಟು ಇದಕ್ಕೊಂದಷ್ಟು ಅಂತ ಸಾಮಾಜಿಕ ಪರಿಕಲ್ಪನೆ ಹೆಸರು ಹೇಳ್ತಾ ಅವ್ರಿಗೂ ಕೂಡ ಮೋಸ ಮಾಡ್ತಾ ಹೋಗೋಂಥ ಜನ ನೀವು. ಪ್ರಾದೇಶಿಕ ಪಕ್ಷಗಳು ಅಷ್ಟು ಗಟ್ಟಿಯಾಗಿ ಇಲ್ಲದೆ ಹೋಗಿದ್ರೆ ಅಲ್ಲಿಗೆ ಆ ರಾಜ್ಯಕ್ಕೆ ಬೇಕಾದಂತಹ ದೊಡ್ಡ ದೊಡ್ಡ ಯೋಜನೆಗಳನ್ನು ಜಾರಿಗೆ ತರಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ ಅವರಿಗೆ. ಡಬಲ್ ಇಂಜಿನ್ ಸರ್ಕಾರ ಅನ್ನೋದು ಒಂದು ಸ್ಟ್ರಾಟಜಿ ಅಷ್ಟೇ. ಅದು ಆ ಡಬಲ್ ಇಂಜಿನ್ ಸರ್ಕಾರದಿಂದ ಯಾವ ಉಪಯೋಗ ಕೂಡ ಆಗಲ್ಲ. ಒಂದಷ್ಟು ಸಣ್ಣ ಪುಟ್ಟ ಉಪಯೋಗಗಳಾಗ್ಬೋದು ಕನ್ವಿನ್ಸಿಂಗ್ಗೆ. ಈ ರೀತಿಯ ಪ್ರಶ್ನೆಗಳನ್ನು ಮುಂದಿಟ್ಕೊಂಡು ನಾವು ಜನ ಯೋಚನೆ ಮಾಡದೆ ಹೋದರೆ ಇಂತಹ ಬಿಹಾರದ ಫಲಿತಾಂಶಗಳಿಂದ ನಮಗೆ ಯಾವ ಪ್ರಯೋಜನವೂ ಕೂಡ ಆಗಲ್ಲ. ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಂ ಹಾಡ್ಲಹಳ್ಳಿ. ಅಂತೂ ಇಂತೂ ಇಡೀ ದೇಶ ಗಮನಿಸ್ತಿದ್ದಂತಹ ಬಿಹಾರದ ವಿಧಾನಸಭಾ ಚುನಾವಣೆ ಮುಗಿದಿದೆ. ಅದರ ಫಲಿತಾಂಶ ಕೂಡ ನಮ್ಮ ಮುಂದೆ ಇದೆ. NDA ಅಂದರೆ BJP ನೇತೃತ್ವದ ಒಂದು ಅಲಯನ್ಸು ಬಿಹಾರದಲ್ಲಿ ಬಹಳ ದೊಡ್ಡ ಗೆಲುವನ್ನು ಸಾಧಿಸಿದೆ. 200 ಸೀಟುಗಳಿಗಿಂತ ಹೆಚ್ಚು ಸೀಟುಗಳನ್ನು ಪಡೆಯುವ ಮುಖಾಂತರ ದಾಖಲೆಯನ್ನೇ ಬರೆದಿದೆ ಅಂತ ಹೇಳ್ಬೋದು. ಹಾಗೆ ನೋಡಿದ್ರೆ ಬಿಹಾರದಲ್ಲಿ ಹಲವಾರು ದಾಖಲೆಗಳು ಈ ಬಾರಿ ಚುನಾವಣೆಯಲ್ಲಿ ದಾಖಲಾಗಿದ್ದಾವೆ. ಆ ದಾಖಲೆಗಳೇನು ಅಂತ ಒಂದೊಂದಾಗಿ ನೋಡೋದಾದರೆ, ಮೊದಲನೇದಾಗಿ ಎಲ್ಲ ದಾಖಲೆಗಳು ಕೂಡ ಪ್ರಜಾಪ್ರಭುತ್ವದ ಮೂಲ ಆಶಯಕ್ಕೆ ಧಕ್ಕೆ ತರುವಂಥ ದಾಖಲೆಗಳೇ ಆಗಿದ್ದಾವೆ. ದಾಖಲೆಗಳು ಎಲ್ಲವೂ ಕೂಡ ಮಾದರಿಯಾಗಿ ಇರಬೇಕು ಅಂತೇನಿಲ್ಲ. ಕೆಲವು ದಾಖಲೆಗಳು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿ ಕೂಡ ಇರ್ತವೆ. ಅಂತಹ ಮಾರಕವಾಗುವಂಥ ದಾಖಲೆಗಳು ಯಾವುವು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣಂತೆ. ಮೊದಲನೆಯದಾಗಿ ಬಿಹಾರದ ಎಲೆಕ್ಷನ್ ಗೆದ್ದಂತಹ ಪಕ್ಷಗಳು ಯಾರ್ಯಾರ ಕೈಲಿದೆ? ಈ ಸೋತಂತಹ ಪಕ್ಷಗಳಿದಾವಲ್ಲ, ಅದು RJD ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇನ್ನು ಹಲವಾರು ಪಕ್ಷಗಳಾಗಿರ್ಬೋದು, ಅವು ನಮಗೆ ಒಂದು ದಿಕ್ಸೂಚಿಯನ್ನು ಕೊಡ್ತಾ ಇದ್ದಾವೆ. ಏನಂತ? ರಾಹುಲ್ ಗಾಂಧಿ ಕುಟುಂಬ ರಾಜಕಾರಣದ ಒಂದು ಕುಡಿ, ಇನ್ನು ತೇಜಸ್ವಿ ಯಾದವ್, RJD ಪಕ್ಷದ ತೇಜಸ್ವಿ ಯಾದವ್ ಕೂಡ ಲಾಲೂ ಪ್ರಸಾದ್ ಯಾದವ್ ಅವರ ಮಗ. ಎಲ್ಲರೂ ಕೂಡ ಕುಟುಂಬ ರಾಜಕಾರಣದ ಕುಡಿಗಳೇ. ಆ ಕುಟುಂಬ ರಾಜಕಾರಣದ ಕುಡಿ RJD ಪಕ್ಷ ಸೋತಿರೋದು ಹೌದು, ಆದರೆ ಮತಗಳಿಕೆಯ ಲೆಕ್ಕದಲ್ಲಿ ನೋಡಿದ್ರೆ ಬಿಹಾರದಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದಿದೆ. 1 ಕೋಟಿಗೂ ಹೆಚ್ಚು ಮತಗಳನ್ನು ಪಡೆದು ಕೇವಲ 25 ಸೀಟ್ಗಳನ್ನು ಮಾತ್ರ ಪಡೆದಿದೆ ಅಂತಂದರೆ ಅಲ್ಲಿಯ ಲೆಕ್ಕಾಚಾರಗಳು ಬೇರೆ ರೀತಿಯೇ ಇದೆ ಅಂತ ಅಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಅದು ಚುನಾವಣಾ ಲೆಕ್ಕಾಚಾರದಲ್ಲಿ ಬೇರೆಯದೇ ಆಯಾಮ. ಆದರೆ ನಾವು ಮಾತಾಡ್ತಾ ಇರೋದೇನು ಈಗ ಅಂತಂದರೆ, ಇದು ಒಂದು ಮಾದರಿ ಅನ್ನೋದಾದರೆ ನಮಗೆ ಒಂದು ತೇಜಸ್ವಿ ಯಾದವ್, ಒಂದು ರಾಹುಲ್ ಗಾಂಧಿ, ಇನ್ನೊಂದು ರಾಮ್ ವಿಲಾಸ್ ಪಾಸ್ವಾನ್ ಅವರ ಮಗ ಚಿರಾಗ್ ಪಾಸ್ವಾನ್, ಎಲ್ಲರೂ ಕೂಡ ಕುಟುಂಬ ರಾಜಕಾರಣದ ಕುಡಿಗಳೇ. ಈ ಕುಟುಂಬ ರಾಜಕಾರಣವನ್ನು ಎಲ್ಲಿವರೆಗೂ ಕೂಡ ಇವರು ಸಹಿಸ್ಕೊಂಡು ಹೋಗ್ಬೇಕು? ನಮ್ಮ ಭಾರತ ದೇಶದ ಚುನಾವಣೆ ಎಲ್ಲಿಗೆ ಹೋಗುತ್ತೆ? ರಾಜಕೀಯ ಭವಿಷ್ಯ ಎತ್ತ ಹೋಗುತ್ತೆ?
ಇದಕ್ಕೆ ಯಾವತ್ತು ಬ್ರೇಕ್ ಹಾಕೋದು ಅನ್ನೋದು ಮೊದಲನೇ ವಿಷಯ. ಸ್ನೇಹಿತರೆ, ಎರಡನೇದಾಗಿ ಭಾಳ ಮುಖ್ಯವಾಗಿ ಚಿರಾಗ್ ಪಾಸ್ವಾನ್ ಬಗ್ಗೆ ಮಾತಾಡಬೇಕಾಗತ್ತೆ. ಕುಟುಂಬ ರಾಜಕಾರಣದ ಜೊತೆ ಜೊತೆ ವಾಸ್ತವದ ಜೊತೆ ಮಾತಾಡ್ತಾನೆ, ಆ ವಾಸ್ತವನ ನಾವು ದೂರ ಇಟ್ಟು ಮಾತಾಡೋಕ್ಕಾಗಲ್ಲ, ಅದು ಒಂದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ಹೇಳ್ತಾನೆ. ಚಿರಾಗ್ ಪಾಸ್ವಾನ್ ಭಾಳ ಗಮನ ಸೆಳೀತಕ್ಕಂಥ ಕೆಲಸವನ್ನು ಬಿಹಾರದಲ್ಲಿ ಮಾಡಿದ್ದಾರೆ. ಅದೇನಂಥದ್ದು, ಅವರ ಪಕ್ಷವ 2020ನ ಚುನಾವಣೆಯಲ್ಲಿ ಅವರು BJP ಜೊತೆಯಲ್ಲೇ ಇದ್ದಂಥವರು. ಆ ನಂತರ ರಾಮವಿಲಾಸ್ ಪಾಸ್ವಾನ್ ಅವರ ನಂತರ ಅವರ ಹೊಸ ಪಕ್ಷವನ್ನು ಕಟ್ಟಿ ಅದನ್ನು ಕೇವಲ 5 ವರ್ಷದ ಹೊತ್ತಿಗೆ ಬರೋಬ್ಬರಿ ಈ ಬಾರಿ ಎಲೆಕ್ಷನ್ನಲ್ಲಿ 25 ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಹೊಸ ದೊಡ್ಡ ದಾಖಲೆಯನ್ನೇ ಬರೆದಿದ್ದಾರೆ. ಗೆದ್ದಿರೋದೇ 25 ಸೀಟ್ಗಳು ಅಂತ ಆದಮೇಲೆ ಇನ್ನು ಅಲಯನ್ಸಲ್ಲಿ ಅಂದರೆ ಇಡೀ ಬಿಹಾರದಾದ್ಯಂತ ಈ ಬೇರೆ ಕ್ಷೇತ್ರಗಳಲ್ಲಿ ಅವರು ಬೀರಿರ್ತಕ್ಕಂಥ ಪ್ರಭಾವ ಭಾಳ ದೊಡ್ಡದು. ಹಾಗಾಗಿ ಪಾಸ್ವಾನ್ ಅವರ ಈ ಹಾದಿ ಇದೆಯಲ್ಲ, ಈ ಹೊಸ ಪಾಸ್ವಾನ್, ರಾಮವಿಲಾಸ್ ಪಾಸ್ವಾನ್ ಅವರ ಮಗ, ಅವರ ಸಾಧನೆಯನ್ನು ಬಿಹಾರ ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಒಂದು ಇಲ್ಲಿ ಗಮನ ಇಟ್ಟು ನೋಡಬೇಕಾಗಿರೋದೇನು ಅಂತಂದರೆ, ಬಿಹಾರದಲ್ಲಿ ಅತಿ ಹೆಚ್ಚು ಹಿಂದುಳಿದ ವರ್ಗದವರು ಗೆಲುವನ್ನು ಸಾಧಿಸಿದ್ದಾರೆ. ಅಂದರೆ BJPಯನ್ನು ಹೊರತಾಗಿ BJP ತನ್ನ ಬಗಲಿಗೆ ಅತಿ ಹೆಚ್ಚು ಹಿಂದುಳಿದ ವರ್ಗದವರನ್ನ ಸೆಳೆಯೋದರಲ್ಲಿ ಹಿಂದೆ ಬಿದ್ದಿಲ್ಲ. ಹಾಗೆ ನೋಡಿದ್ರೆ ಕಾಂಗ್ರೆಸ್ ಸ್ವಲ್ಪ ಹಿಂದೆ ಬಿದ್ದಿದೆ. ಈಗ ನಿತೀಶ್ ಕುಮಾರ್ ಆಗಿರ್ಬೋದು, ನಿತೀಶ್ ಕುಮಾರು ಕೇವಲ 2% ಜನಸಂಖ್ಯೆ ಇರ್ತಕ್ಕಂಥ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದಂಥವ್ರು. ಇನ್ನು ಚಿರಾಗ್ ಪಾಸ್ವಾನ್, ರಾಮವಿಲಾಸ್ ಪಾಸ್ವಾನ್ ಅವರು ಕೂಡ ಭಾಳ ಹಿಂದುಳಿದ ವರ್ಗ ಅನ್ನೋದಕ್ಕಿಂತ ಅವರು ನಮ್ಮ ದಲಿತ ವರ್ಗಕ್ಕೆ ಸೇರಿದಂತಹ ಒಂದು ಜನಾಂಗಕ್ಕೆ ಸೇರಿದಂಥವ್ರು. ಇವರು BJPಯ ಪಕ್ಷದ ಜೊತೆಗೆ ನಿಂತು ಅದಕ್ಕೆ ಬಲ ತುಂಬುವ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಗೆಲುವು ಅಂತ ಹೇಳ್ಬೇಕು, ಇದನ್ನು ಸೋಲು ಅಂತ ಹೇಳ್ಬೇಕು, ಅದು ಜನಗಳಿಗೆ ಕನ್ಫ್ಯೂಸ್ ಆಗೋಗಿದೆ. ಒಟ್ಟಲ್ಲಿ ರಾಜಕಾರಣದಲ್ಲಿ ಗೆಲುವೇ ಮುಖ್ಯ ಅಂತಾದಾಗ ಇವೆಲ್ಲವೂ ಕೂಡ ನೇಪಥ್ಯಕ್ಕೆ ಸರಿದ್ಬಿಡ್ತವೆ. ಹಾಗಂತೇಳಿ ಕಾಂಗ್ರೆಸ್ಸೇನು ಹಿಂದೆ ಬಿದ್ದಿಲ್ಲ. ಕಾಂಗ್ರೆಸ್ಸು ಕೂಡ ದೊಡ್ಡ ದೊಡ್ಡ ಜಾತಿಗಳನ್ನು ತನ್ನ ಬಗಲಿಗೆ ಇಟ್ಕೊಂಡು ಚುನಾವಣೆಯನ್ನು ಫೇಸ್ ಮಾಡಿದೆ. ಒಂದು ಕಡೆ ಈ ಕಡೆ ವೋಟ್ ಚೋರಿ, ಅಂದರೆ ಮತಗಳ್ಳತನ ಮಾಡ್ತಾ ಇದ್ದಾರೆ BJPಯವರು ಎಲೆಕ್ಷನ್ ಕಮಿಷನ್ ಜೊತೆ ಸೇರ್ಕೊಂಡು ಅಂತ ಒಂದು ಮಾತಾಡಿದ್ರೆ, ಇನ್ನೊಂದು ಕಡೆ ಅವರು ಅಲ್ಲಿಯ ಯಾದವರನ್ನ ಕಟ್ಕೊಂಡು, ಅಂದರೆ ಬಹುಶಃ ಅಲ್ಲಿ 20%ಗೂ ಹೆಚ್ಚು ಜನಸಂಖ್ಯೆ ಹತ್ತತ್ರ ಒಂದು ಲೆಕ್ಕ ಹಾಕಿದ್ರೆ ಅವರು ವಲಸೆ ಇರತಕ್ಕಂಥ ಲೆಕ್ಕ ಎಲ್ಲವನ್ನು ಹಾಕಿದ್ರು ಕೂಡ ಅಷ್ಟು ದೊಡ್ಡ ಜನಸಂಖ್ಯೆ ಇರತಕ್ಕಂತಹ ಒಂದು ಜಾತಿಯನ್ನು ಜೊತೆಗೆ ಇಟ್ಕೊಂಡು ಎಲೆಕ್ಷನ್ಗೆ ಹೋಗಿದ್ದಾರೆ. ಜಾತಿ ಲೆಕ್ಕಾಚಾರದಲ್ಲಿ ಹಿಂದೆ ಬಿದ್ದಿಲ್ಲ, ಕುಟುಂಬ ರಾಜಕಾರಣದಲ್ಲಿ ಹಿಂದೆ ಬಿದ್ದಿಲ್ಲ, ಯಾವುದರಲ್ಲೂ ಹಿಂದೆ ಬೀಳ್ದಾನೆ ಚುನಾವಣೆಯನ್ನು ಫೇಸ್ ಮಾಡಿದ್ದಾರೆ. ಹೀಗಾಗಿ ಮಹಾಗಠಬಂಧನ್ಗಾಗಿರ್ಬೋದು ಅಥವಾ ಸೋತಿರ್ತಕ್ಕಂಥ RJD, Congress ಯಾವಕ್ಕೂ ಆಗಿರ್ಬೋದು, ಇಲ್ಲಿ ಯಾವ ರಿಯಾಯಿತಿಯನ್ನು ಕೂಡ ತೋರಿಸುವ ಅವಶ್ಯಕತೆ ನಮಗೆ ಕಾಣಿಸೋದಿಲ್ಲ. ಇದರ ಜೊತೆಗೆ ನಮಗೆ ಇನ್ನೊಂದು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನು ಅಂತಂದರೆ, NDA ಸರ್ಕಾರ ಚುನಾವಣೆಯ ತಂತ್ರಗಳನ್ನು ರೂಪಿಸೋದ್ರಲ್ಲಿ ಭಾಳ ಮುಂದಿದೆ ಅನ್ನೋದನ್ನು ಮತ್ತೊಮ್ಮೆ ಸಾಬೀತು ಮಾಡಿದೆ. ಚುನಾವಣೆಯನ್ನು ಗೆಲ್ಲೋದು ಹೇಗೆ ಅನ್ನುವುದು ಒಂದು ಸ್ಟ್ರಾಟಜಿ ಗೊತ್ತಾಗ್ಬಿಟ್ರೆ ಸಾಕು, ಈ ದೇಶವನ್ನು ಹೆಂಗೆ ಬೇಕಾದ್ರೆ ಆಳ್ಬೋದು ಅಂತ. ಚುನಾವಣಾ ತಂತ್ರಗಾರಿಕೆ ಮಾತ್ರ ಈ ದೇಶ ಹಂಗಂತಂದರೆ, ಚುನಾವಣಾ ತಂತ್ರಗಾರಿಕೆ ಮಾಡ್ತಿರ್ತಕ್ಕಂಥ ಈ ದೇಶದಲ್ಲಿ ಅಮಿತ್ ಶಾ ಮೊದಲನೇ ಸ್ಥಾನದಲ್ಲಿದ್ದಾರೆ.
ಒಂದು ಕಾಲದಲ್ಲಿ ಅವರನ್ನು ಓವರ್ಟೇಕ್ ಮಾಡಿರ್ತಕ್ಕಂಥ ಪ್ರಶಾಂತ್ ಕಿಶೋರ್ ಕೂಡ ಇದೇ ಬಿಹಾರದಲ್ಲಿ ಚುನಾವಣೆಯನ್ನು ಫೇಸ್ ಮಾಡಿದರು. ಎಲ್ಲರನ್ನೂ ಇಡೀ ದೇಶದಾದ್ಯಂತ ಇರತಕ್ಕಂಥ ಅದಷ್ಟೂ ಪಕ್ಷಗಳನ್ನು ಗೆಲ್ಲಿಸ್ಕೊ ಬರ್ತಕ್ಕಂಥ ಛಾತಿ ಇರತಕ್ಕಂಥ ಪ್ರಶಾಂತ್ ಕಿಶೋರ್ ತನ್ನದೇ ಪಕ್ಷವನ್ನು ಕಟ್ಟಿ ಮೂಲೆ ಗುಂಪಾಗಿದ್ದನ್ನು ಈ ಎಲೆಕ್ಷನಲ್ಲಿ ನಾವು ಕಂಡಿದ್ದೀವಿ. ಅಂದ್ರೆ ಅರ್ಥ ಏನು? ನಾವು ಚುನಾವಣೆ ಎದುರಿಸೋದೇ ಬೇರೆ, ಚುನಾವಣಾ ತಂತ್ರಗಾರಿಕೆ ಹೆಣೆಯೋದೇ ಬೇರೆ. ಹಾಗೆ ನೋಡಿದ್ರೆ ಸಕ್ರಿಯ ಚುನಾವಣೆಯಲ್ಲಿ ಇದ್ದುಕೊಂಡು ಕೂಡ ತಂತ್ರಗಾರಿಕೆಯಲ್ಲಿ ಗೆಲ್ತಾ ಇರೋದು ಅಮಿತ್ ಶಾ ಅಂತಲೇ ಹೇಳಬಹುದು. ಆದರೆ ಇದು ಮಾದರಿ ಅಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ಈ ವಿಡಿಯೋದ ಉದ್ದೇಶ ಯಾವುದು ಈ ದೇಶಕ್ಕೆ ಮಾದರಿ ಅಲ್ಲ ಅನ್ನೋದು. ಕುಟುಂಬ ರಾಜಕಾರಣ ಮುನ್ನೆಲೆ ಬಂದಿದೆ, ಅದು ಹೆಚ್ಚು ಚರ್ಚಿತವಾಗಿಲ್ಲ. ಅದು ರಾಹುಲ್ ಗಾಂಧಿ ಆಗಿರ್ಬೋದು, ಚಿರಾಗ್ ಪಾಸ್ವಾನ್ ಆಗಿರ್ಬೋದು, ತೇಜಸ್ವಿ ಯಾದವ್ ಆಗಿರ್ಬೋದು, ಇನ್ನು ಬಹುತೇಕ ಜನರಿದ್ದಾರೆ ಬಿಹಾರದ ಮುಖಾಂತರ ಮಾತಾಡ್ತಾ ಇದ್ದಾರೆ. ಇನ್ನು ದೇಶದಾದ್ಯಂತ ನೀವು ಲೆಕ್ಕಕ್ಕೆ ಇಟ್ಟರೆ ಅದು ಎಷ್ಟೋ ಆಗ್ಬಿಡುತ್ತೆ. ಇಡೀ ಲೋಕಸಭೆ, ವಿಧಾನಸಭೆ ಎಲ್ಲವೂ ಕೂಡ ಎಲ್ಲ ರಾಜಕಾರಣಿಗಳ ಮಕ್ಕಳು ಮರಿಮಕ್ಕಳನ್ನೇ ತುಂಬೋಗಿದೆ. ಈ ಚುನಾವಣೆಯಲ್ಲಿ ಜನ ಅದನ್ನು ಗಮನಿಸಿದ್ದಾರೆ. ಆದರೂ ಕೂಡ ಜನ ಅನಿವಾರ್ಯವಾಗಿ ಅಥವಾ ಅದು ಯಾವುದೋ ಒಂದು ಹುಮ್ಮಸ್ಸಿಗೆ ಉಮೇದಿಗೆ ಬಿದ್ದು ಚುನಾವಣೆ ಅಂತಂದರೆ ಹಬ್ಬ ಜಸ್ಟ್ ನಂತರ ಹಿಂದಿಲಿ ಅದನ್ನು ಹಬ್ಬವನ್ನಾಗಿ ಮಾಡ್ಕೊಂಡು ಆ ಹಬ್ಬದಲ್ಲಿ ನಮ್ಮ ರಾಜ್ಯದ, ನಮ್ಮ ದೇಶದ ಅಭಿವೃದ್ಧಿಯನ್ನು ಸೈಡಿಗೆ ಸರಿಸ್ತಕ್ಕಂಥ ಒಂದು ಅನಾಹುತಕಾರಿ ಕೆಲಸಕ್ಕೆ ನಮ್ಮ ಜನ ಕೈ ಹಾಕಿದ್ದಾರೆ. ಇದೇನಿದು BJP NDA ಸರ್ಕಾರ ಗೆದ್ದ ತಕ್ಷಣ ಈ ಥರ ಮಾತಾಡ್ತಿದಾರಲ್ಲ ಅಂತ ಕೇಳಬಹುದು. ಆದರೆ ಕಳೆದ 2014ರಿಂದ ಈಚೆಗೆ ಇಡೀ ಭಾರತದಾದ್ಯಂತ ಏನು ನಮ್ಮ ದೇಶದ ಉದ್ಧಾರ ಆಗಿದೆ ಅನ್ನೋದನ್ನು ನಾವು ನೋಡೋದಾದರೆ, ಇಡೀ ಜಗತ್ತಿನಲ್ಲಿ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ದೇಶ ಹೊರಹೊಮ್ಮಿದೆ ಅಂತ. ಕೇವಲ ನಗರಗಳ ಅಭಿವೃದ್ಧಿ ಹೊಂದಿದ ಸಾಲದು, ಮಾದರಿಯ ಪರಿಕಲ್ಪನೆ, ನಮ್ಮ ದೇಶದ ಉದ್ಧಾರದ ಪರಿಕಲ್ಪನೆ ಇದೆಯಲ್ಲ, ಆ ಉದ್ಧಾರದ ಪರಿಕಲ್ಪನೆ ಖಂಡಿತವಾಗಿಯೂ ಬದಲಾಗದೆ ಹೋದರೆ ನಮ್ಮ ಭಾರತ ದೇಶದಂತಹ ಹಳ್ಳಿಗಳೇ ಹೆಚ್ಚಾಗಿರ್ತಕ್ಕಂಥ ದೇಶದಲ್ಲಿ ಹಳ್ಳಿಗಳಿಂದ ಗುಳೆ ಎದ್ದು ಬೆಂಗಳೂರಿಗೆ ಹೋಗ್ತಾರೆ. ನಾವಿವತ್ತು ಬಿಹಾರದ ಜನ ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಅಲ್ಲಿಗೆ ಬರ್ತಾ ಇದ್ದಾರೆ, ಇಲ್ಲಿಗೆ ಬರ್ತಾ ಇದ್ದಾರೆ, ಉತ್ತರ ಪ್ರದೇಶನ ಬರ್ತಾ ಇದ್ದಾರೆ ಅಂತ ನಾವು ಆಡ್ಕೊಂತೀವಿ, ಅವ್ರ ಬಗ್ಗೆ ಮೊದಲಿಸ್ತೀವಿ. ಆದರೆ ನಮ್ಮ ಹಳ್ಳಿಗಳಿಂದ, ನಮ್ಮ ಹಾಸನದಿಂದ, ಚಿಕ್ಕಮಂಗ್ಳೂರಿನಿಂದ, ಮಂಗಳೂರಿನಿಂದ, ಎಲ್ಲಿಂದ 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 ಜನ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಇದು ವಲಸೆ ಅಲ್ವಾ? ಅವರ ಜಾಗದಲ್ಲೇ ಉದ್ಯೋಗವನ್ನು ಸೃಷ್ಟಿ ಮಾಡೋಕ್ಕಾಗದಿರ್ತಕ್ಕಂಥ ಈ ವಾತಾವರಣ ಇದೆಯಲ್ಲ, ಈ ಮಾಡಲನ್ನು ಸೃಷ್ಟಿ ಮಾಡೋದಕ್ಕೆ ಸ್ಥಳೀಯ ಚುನಾವಣೆಗಳು ಭಾಳ ಗಟ್ಟಿಯಾಗಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಹೇಳೋದಾದರೆ ಬಿಹಾರ ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಸೋತಿದೆ. ಬಿಹಾರದ ಜನ ವಲಸೆ ಹೋಗದಂತೆ ತಡೆಯಲು ಯಾವ ದಾರಿಯನ್ನು ಕೂಡ ಈ ಎರಡೂ ಅಲಯನ್ಸ್ಗಳು ಮುಂದಿಟ್ಕೊಂಡು ಚುನಾವಣೆಗೆ ಹೋಗಿಲ್ಲ. ಅಲ್ಲಿಯ ಜನ ಅತಿ ಹೆಚ್ಚು ಹೊರಗಡೆ ಇದ್ದಷ್ಟು ಕೂಡ ಅವ್ರಿಗೆ ಅನುಕೂಲ. ಯಾಕೆಂದರೆ ಚುನಾವಣೆ ಗೆಲ್ಲಬೇಕಷ್ಟೇ ಇವರಿಗೆ. ಚುನಾವಣೆ ಗೆಲ್ಲೋದು ಬಿಟ್ಟು ಇವ್ರಿಗೆ ಬೇರೆ ಯಾವ ಉದ್ದೇಶ ಕೂಡ ಇಲ್ಲ. ಹಾಗಾಗಿ ಇವರಿಗೆ ಜನ ಹೆಂಗೆ ಬೇಕಾರಾಗೋಗ್ಲಿ, ಇಲ್ಲಿರ್ತಕ್ಕಂಥ ಗ್ರಾಮೀಣ ಭಾರತ ಏನು ಬೇಕಾರಾಗೋಗ್ಲಿ. ಗ್ರಾಮೀಣ ಭಾರತ ಅಂತಂದರೆ ಎಂಥ ದುರಂತ ನಮ್ಮ ದೇಶದ್ದು ಅಂತಂದರೆ, ನಾವು ಹಳ್ಳಿಯಿಂದನೇ ಬಂದು ಹಳ್ಳಿಯಲ್ಲಿರ್ತಕ್ಕಂಥ ದೊಡ್ಡ ಸಮಸ್ಯೆಗಳನ್ನು ನೋಡಿ ನಾವಿಲ್ಲಿ ಬಂದು ಏನೋ ಮಾಸ್ಟರ್ ಆಗಿಯೋ, ಇಲ್ಲಾರೋ ಕಾಂಟ್ರಾಕ್ಟರ್ ಆಗಿನೋ, ಇಲ್ಲೇನೋ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾನೋ, ಇಲ್ಲಾರೋ ಕಾರ್ಪೊರೇಟ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀವಿ, ಇಡೀ ಜೀವನವನ್ನು ನಗರಕ್ಕೋಸ್ಕರ ಮೀಸಲಿಡ್ತೀವಿ. ಆದರೆ ಗ್ರಾಮೀಣ ಭಾರತದ ಬಗ್ಗೆ ನಾವು ಮಾತಾಡಲ್ಲ. ಯಾಕೆ ಈ ವಿಚಾರನ ಇವತ್ತು ಮಾತಾಡ್ತಾ ಇದ್ದೀವಿ ಅಂತಂದರೆ, ಅತಿ ಹೆಚ್ಚು ಗ್ರಾಮೀಣ ಭಾರತದ ಬಗ್ಗೆ ಮಾತಾಡಬೇಕಾಗಿರೋದು ಬಿಹಾರದ ಚುನಾವಣೆ ವಿಚಾರದಲ್ಲಿ. ಯಾಕೆಂದರೆ ಬಿಹಾರ ಬಹಳ ದೊಡ್ಡ ನಗರ ಕೇಂದ್ರಿತ ರಾಜ್ಯ ಅಲ್ಲ ಅದು. ಆ ಥರ ಏನಾದರೂ ದೊಡ್ಡ ನಗರ ಕೇಂದ್ರಿತ ರಾಜ್ಯ ಆಗಿದ್ದರೆ ಅವರೆಲ್ಲ ಬೆಂಗಳೂರಿಗೆ ಬರೋ ಅವಶ್ಯಕತೆ ಇರ್ತಿತ್ತಿಲ್ಲ, ಅವರೆಲ್ಲ ಅಲ್ಲೇ ಕೆಲಸ ಮಾಡ್ಕೊಂಡಿರ್ತಿದ್ರು. ಯಾಕೆ ಅಂತಂದರೆ ಅಲ್ಲಿ ಯಾವ ದೊಡ್ಡ ನಗರಗಳು ಇಲ್ಲ, ಯಾವ ದೊಡ್ಡ ಕೈಗಾರಿಕೆಗಳು ಇಲ್ಲ, ಅಥವಾ ಅಲ್ಲಿ ಉದ್ಯೋಗ ಸೃಷ್ಟಿಯಾಗ್ತಕ್ಕಂಥ ಯಾವ ಯೋಜನೆಗಳು ಕೂಡ ಇಲ್ಲ. ಯಾಕಿಲ್ಲ ಅಂತಂದರೆ ಒಂದು ಕಡೆ ನಗರಗಳು ಬೆಳೀತಾ ಇಲ್ಲ, ಇನ್ನೊಂದು ಕಡೆ ಉದ್ಯೋಗಗಳು ಸೃಷ್ಟಿಯಾಗ್ತಾ ಇಲ್ಲ. ಆಮೇಲೆ ಮೂಲವಾಗಿದ್ದಂಥ ಉದ್ಯೋಗಗಳನ್ನು ಅದು ಉದ್ಯೋಗವೇ ಅಲ್ಲ ಅನ್ನೋ ರೀತಿ ಮಾಡಿಬಿಟ್ಟಿದ್ದಾರೆ. ಅಂದರೆ ಕೃಷಿ ಉದ್ಯೋಗ ಅಲ್ಲ ಅವರಿಗೆ, ಅಲ್ಲಿರ್ತಕ್ಕಂಥ ಭಾಳಷ್ಟು ವೈವಿಧ್ಯವಾದ ಉದ್ಯೋಗಗಳಿದ್ದಾವೆ ಬಿಹಾರದಲ್ಲಿ. ಭಾಳ ಶ್ರೀಮಂತಿಕೆಯ ಹಿನ್ನೆಲೆ ಇರ್ತಕ್ಕಂಥ ಬಿಹಾರವನ್ನು ಇವತ್ತು ನಿಜಕ್ಕೂ ಕೂಡ ಅಕ್ಷರಶಃ ಬೀದಿಗೆ ತಳ್ಳಲ್ಪಟ್ಟಿದ್ದಾರೆ. ಹೀಗಿರ್ತಕ್ಕಂಥ ಸಮಯದಲ್ಲಿ ನಾವು ಯೋಚನೆ ಮಾಡಬೇಕಾಗಿದ್ದೇನು ಅಂತಂದರೆ, ನಾವು ಬಿಹಾರದ ಚುನಾವಣೆ ನಮಗೆ ಕಲಿಸಿದ ಪಾಠಗಳೇನು, ಕೊಟ್ಟ ಮಾದರಿಗಳೇನು. ಕಾಂಗ್ರೆಸ್ ಬಗ್ಗೆ ಒಂದೆರಡು ಮಾತಾಡಲೇಬೇಕು. ಈ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಕೇವಲ 5 ಸೀಟ್ಗಳನ್ನು ಗೆದ್ದಿದೆ ಇಡೀ ಬಿಹಾರದಲ್ಲಿ. ಅದ್ರ ಯೋಗ್ಯತೆಗೆ ಅದಷ್ಟೇ ಗೆಲ್ಲಕ್ಕೆ ಸಾಧ್ಯ ಆಗೋದು. ಏಕೆ ಅಂತಂದರೆ ಅವರಿಗೆ ಒಂದು ಚುನಾವಣೆ ಮಾಡಿ ಗೊತ್ತಿಲ್ಲ, ಎರಡನೇದಾಗಿ ದೇಶ ಉದ್ಧಾರ ಮಾಡೋದು ಗೊತ್ತಿಲ್ಲ, ರಾಜ್ಯ ಉದ್ಧಾರ ಮಾಡೋದು ಗೊತ್ತಿಲ್ಲ, ಜನಗಳ ಪಲ್ಸ್ ಗೊತ್ತಿಲ್ಲ. ಇವರಿಗೆ ಚುನಾವಣೆ ಮಾಡ್ತೀವಿ ಅಂತ ಹೋಗ್ತಾರೆ. ಇವರಿಗಿರ್ತಕ್ಕಂಥ ಒಂದೇ ಒಂದು ಬೇಸಿಕ್ ಅಂತ ಏನು ಅಂತಂದರೆ ತಮ್ಮ ಹಳೆಯ ಕಾಲದ ಸ್ವತಂತ್ರ ಪೂರ್ವದ ಒಂದು ಸಂಘಟನೆಯ ಮತ್ತು ಆ ಪಕ್ಷದ ಹೆಸರು. ನಮಗೆ ಪಂಡಿತ್ ಜವಾಹರ್ಲಾಲ್ ನೆಹರು ಇದ್ದರು, ಇಂದಿರಾ ಗಾಂಧಿ ಇದ್ದರು, ರಾಜೀವ್ ಗಾಂಧಿ ಇದ್ದರು, ನಮ್ಮ ಕಾಂಗ್ರೆಸ್ನಲ್ಲಿ ಮಹಾನ್ ನಾಯಕರುಗಳಿದ್ದರು ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಹೊರತು, ಈಗಿನ ಕಾಲದಲ್ಲಿ ಯಾರಪ್ಪ ನೀವು ಇದ್ದೀರಾ ಮಹಾನ್ ನಾಯಕರುಗಳು, ದೂರದೃಷ್ಟಿ ಇಟ್ಟಿರ್ತಕ್ಕಂಥ ಯಾವ ನಾಯಕರುಗಳಿದ್ದಾರೆ ಕಾಂಗ್ರೆಸ್ಸಲ್ಲಿ ಅಂತ ಕೇಳಿದ್ರೆ ಅವರು ಕೂಡ BJPಯ ನಾಯಕರುಗಳಿಗಿಂತ ಭಿನ್ನವಾಗಿ ನಿಲ್ಲಲ್ಲ. ಹೀಗಿರುವಾಗ ಅಲ್ಲಿಯ ಜನ ಯಾವ ಕಾರಣಕ್ಕೆ ಅವರನ್ನು ನಂಬಿ ಮತ ಹಾಕ್ತಾರೆ? ಇವೆಲ್ಲವನ್ನು ಒತ್ತಟ್ಟಿಗೆ ಇಟ್ಕೊಂಡೇ ನಾವು ಇನ್ನೊಂದು ಯಾವುದೋ ಒಂದು ಲೆಕ್ಕಾಚಾರ ನನ್ನಿಂದ ಬರ್ತಾ ಇದೆ, ಅಲ್ಲಿ ಸಿಕ್ಕಾಪಟ್ಟೆ ಓಡಾಡ್ತಾರೆ. 1 ಕೋಟಿಗೂ ಹೆಚ್ಚು ಮತಗಳನ್ನು ಹಾಕಿರ್ತಕ್ಕಂಥ RJD ಪಕ್ಷ ಕಡಿಮೆ ಸೀಟ್ ತಗೊಂಡಿದೆ. ಅದಕ್ಕಿಂತ ಕಡಿಮೆ 70 ಲಕ್ಷ 75 ಲಕ್ಷ ಓಟ್ ತಗೊಂಡಿರ್ತಕ್ಕಂಥ BJP ಮತ್ತು RJDಗಳು ಭಾಳ ಮುಂದೆ ಓಟ್ ತಗೊಂಡ್ಬಿಟ್ಟಿದ್ದಾವೆ, ಇಲ್ಲೇನೋ ಭಾಳ ಅನಾಹುತ ಆಗೋಗಿದೆ ಅಂತ. ಹಿಂಗೆಲ್ಲ ಆಗುವಾಗ ಭಾಳ ಒಂದು 6 ತಿಂಗಳಿಂದ ಭಾಳ ದೊಡ್ಡ ಹೋಮ್ವರ್ಕ್ ಮಾಡ್ತಾರಲ್ಲ ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳು. ಏನು ಮಾಡ್ತಾಯಿದ್ರಿ ನೀವು? ಜನಗಳ ಮಧ್ಯೆ ನಿಂತು ಮತಗಳ್ಳತನ ಆಗ್ತಾ ಇರ್ತಕ್ಕಂಥ 100% ಸತ್ಯ. ಎಲೆಕ್ಷನ್ ಕಮಿಷನ್ನು BJP ಪರವಾಗಿ ನಿಂತಿರ್ತಕ್ಕಂಥ 100% ಸತ್ಯ. ಆಮೇಲೆ ಈ ದೇಶದ ಎಲ್ಲ ವ್ಯವಸ್ಥೆಗಳು, ಮೀಡಿಯಾಗಳ ಬಗ್ಗೆ ಅಂತೂ ನೀವು ಕೇಳೋದೇ ಬೇಕಾಗಿಲ್ಲ. ಅಯ್ಯೋ ನಾವೇ ಎಲೆಕ್ಷನ್ ನಿಂತಿದ್ದೀವೇನೋ ಅನ್ನೋ ಲೆಕ್ಕಕ್ಕೆ ಅಲ್ಲಿಂದೇನು ಕಿಕ್ ಬ್ಯಾಕ್ ಬರುತ್ತೋ ಕಿಕ್ ಬ್ಯಾಕ್ ಬರಲ್ವೋ, ಒಟ್ಟಾರೆ ಮಾನಸಿಕವಾಗಿ ಅವರು ಗೋಧಿ ಮೀಡಿಯಾ ಆಗೋಗ್ಬಿಟ್ಟಿದ್ದಾರೆ. ಹೀಗಿರುವಾಗ ಇದನ್ನು ಸರಿ ಮಾಡೋದು ಹೇಗೆ? ಇದನ್ನು ಇಂಥ ಸಮಯದಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದೇನು, BJPಯನ್ನು ನಾವು ಅಭಿವೃದ್ಧಿಯ ಕಲ್ಪನೆಯಲ್ಲಿ ನೋಡಬೇಕಾಗತ್ತಾ, ಇಲ್ಲಿ ಬರೀ ಹಿಂದೂ ರಾಷ್ಟ್ರ ಮಾಡ್ತೀವಿ, ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತೇಳಿ. ಅದೇ ಥರದಲ್ಲಿ ಕಾಂಗ್ರೆಸ್ಸನ್ನು ಯಾವ ರೀತಿ ನೋಡ್ಬೇಕು ನಾವು? ನೀವು ಬರೀ ಕೇವಲ ಮುಸ್ಲಿಂ ಓಲೈಕೆ ಮಾಡ್ತಕ್ಕಂಥದ್ದು, ಆಮೇಲೆ ಜಾತಿ ಜಾತಿಗಳ ನಡುವೆ ನಾವೇನೋ ಸಂಯೋಜನೆ ಮಾಡ್ತೀವಿ ಅಂತೇಳಿ ಅದಕ್ಕೊಂದಷ್ಟು ಇದಕ್ಕೊಂದಷ್ಟು ಅಂತ ಸಾಮಾಜಿಕ ಪರಿಕಲ್ಪನೆ ಹೆಸರು ಹೇಳ್ತಾ ಅವ್ರಿಗೂ ಕೂಡ ಮೋಸ ಮಾಡ್ತಾ ಹೋಗೋಂಥ ಜನ ನೀವು. ಈ ಜನ ಇನ್ಯಾರನ್ನು ನಂಬಬೇಕು ಈ ದೇಶದಲ್ಲಿ? ಬಿಹಾರದ ಚುನಾವಣೆ ಭಾಳ ದೊಡ್ಡ ಪಲ್ಲಟ ಭಾರತದ ರಾಜಕಾರಣದಲ್ಲಿ. ಬಹುಶಃ ಹೇಳ್ಬೇಕು ಅಂತಂದರೆ ಈ ದೇಶದಲ್ಲಿ ನಡೆದ ಮೊದಲ ಚುನಾವಣೆಯಿಂದ ಹಿಡಿದು ಮಧ್ಯದಲ್ಲಿ ಒಂದಷ್ಟು ಎಲೆಕ್ಷನ್ಗಳು ನಡೆದು ಅದರಿಂದ ಕೂಡ ಭಾರತ ದೇಶ ಪಾಠ ಕಲ್ತಿಲ್ಲ. ಆ ಥರ ಉದಾಹರಣೆ ಹೇಳೋದಾದರೆ ನಮಗೆ ಉತ್ತರ ಪ್ರದೇಶದೊಂದು ಉದಾಹರಣೆ ಆಗುತ್ತೆ. ಆಮೇಲೆ ಭಾಳ ದೊಡ್ಡದಾಗಿ ನಿಜಕ್ಕೂ ಕೂಡ ಪ್ರಾದೇಶಿಕ ಶಕ್ತಿಯ ಬಲ ತಿಳಿಬೇಕು ಅಂತಂದರೆ ಈ RJD ಅವ್ರಿಗೆ ಬುದ್ಧಿ ಕಲಿಬೇಕು, ಅಥವಾ ಜನಶಕ್ತಿಯವ್ರದ್ದು ಬುದ್ಧಿ ಕಲಿಬೇಕು, ಅಥವಾ JDU Nitish Kumar ಅವ್ರ ಪಾರ್ಟಿ ಬುದ್ಧಿ ಕಲಿಬೇಕು ಅನ್ನಂಗಿದ್ರೆ ಖಂಡಿತವಾಗಿ ಅವ್ರು ನೋಡಬೇಕಾಗಿದ್ದಲ್ಲಿ ಅಂದರೆ ತಮಿಳುನಾಡಿನ ಕಡೆಗೆ. ತಮಿಳುನಾಡಲ್ಲಿ ಪ್ರಾದೇಶಿಕ ಪಕ್ಷಗಳು ಅಷ್ಟು ಗಟ್ಟಿಯಾಗಿ ಇಲ್ಲದೆ ಹೋಗಿದ್ರೆ ಅಲ್ಲಿಗೆ ಆ ರಾಜ್ಯಕ್ಕೆ ಬೇಕಾದಂತಹ ದೊಡ್ಡ ದೊಡ್ಡ ಯೋಜನೆಗಳನ್ನು ಜಾರಿಗೆ ತರೋಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ ಅವರಿಗೆ. ಡಬಲ್ ಇಂಜಿನ್ ಸರ್ಕಾರದಿಂದ ಯಾವ ರಾಜ್ಯಕ್ಕೆ ಇದುವರೆಗೂ ಅಷ್ಟು ಉಪಯೋಗ ಆಗಿದೆ? ಉತ್ತರ ಪ್ರದೇಶ ಎಲ್ಲಿಗೆ ಹೋಗಿ ನಿಂತಿದೆ ಈಗ? ದೆಹಲಿ ಎಲ್ಲಿಗೆ ಹೋಗಿ ನಿಂತಿದೆ? ಡಬಲ್ ಇಂಜಿನ್ ಸರ್ಕಾರಗಳು, ಅದು ಕಾಂಗ್ರೆಸ್ ಇದ್ದಾಗ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಕರ್ನಾಟಕದಲ್ಲೂ ಕಾಂಗ್ರೆಸ್ ಇತ್ತು ಅಂತಂದಾಗ ಕಾಂಗ್ರೆಸ್ ಏನು ಕರ್ನಾಟಕದ ಉದ್ಧಾರ ಮಾಡೋಗ್ತಾ? ಡಬಲ್ ಇಂಜಿನ್ ಸರ್ಕಾರ ಅನ್ನೋದು ಒಂದು ಸ್ಟ್ರಾಟಜಿ ಅಷ್ಟೇ ಅದು. ಆ ಡಬಲ್ ಇಂಜಿನ್ ಸರ್ಕಾರದಿಂದ ಯಾವ ಉಪಯೋಗ ಕೂಡ ಆಗಲ್ಲ. ಒಂದಷ್ಟು ಸಣ್ಣ ಪುಟ್ಟ ಉಪಯೋಗಗಳಾಗ್ಬೋದು ಕನ್ವಿನ್ಸಿಂಗ್ಗೆ. ಆದರೆ ಇಲ್ಲಿ ಗೆದ್ದಂತಹ ಕಾಂಗ್ರೆಸ್ ಶಾಸಕ ದೆಹಲಿಯಲ್ಲಿರ್ತಕ್ಕಂಥ BJP ಸರ್ಕಾರವನ್ನು ಮನವೊಲಿಸೋಕ್ಕಾಗಲಿಲ್ಲ ಅಂತಂದ್ರೆ ಅವನು ಯಾವ ಸೀಮೆ ಸಂಸದ? ಈ ರೀತಿಯ ಪ್ರಶ್ನೆಗಳನ್ನು ಮುಂದಿಟ್ಕೊಂಡು ನಾವು ಜನ ಯೋಚನೆ ಮಾಡದೆ ಹೋದರೆ ಇಂತಹ ಬಿಹಾರದ ಫಲಿತಾಂಶಗಳಿಂದ ನಮಗೆ ಯಾವ ಪ್ರಯೋಜನವೂ ಕೂಡ ಆಗಲ್ಲ. ಜನ 4 ದಿವಸ ಮಾತಾಡ್ಕೊಂತಾರೆ, ಆದರೆ 5 ವರ್ಷ ಗೆದ್ದಂಥವ್ರು ತಮ್ಮ ಆಳ್ವಿಕೆಯನ್ನು, ತಮ್ಮ ಭದ್ರತೆಯನ್ನು, ತಮ್ಮ ಹಣಕಾಸಿನ ದರ್ಪವನ್ನು, ನಮ್ಮ ಜಾತಿಯ ಮೇಲ್ವಾಳಿಕೆಯನ್ನು, ತಂತ್ರಗಾರಿಕೆಯ ಕನ್ನಿಂಗ್ನೆಸ್ನ ಮೇರ್ತಾನೆ ಹೋಗ್ತಾರೆ. ಇದಕ್ಕೆಲ್ಲ ಕೊನೆ ಯಾವಾಗ? ಇದಕ್ಕೆಲ್ಲ ಕೊನೆ ಯಾವಾಗ ಅಂತಂದರೆ ನಮ್ಮ ಮಾದರಿಗಳು ಬದಲಾಗಬೇಕು. ಚುನಾವಣೆ ಅಷ್ಟೇ ದೇಶದ ರಾಜಕೀಯ ಅನ್ನೋ ಒಂದು ವ್ಯವಸ್ಥೆ ಬದಲಾಗಬೇಕು. ಚುನಾವಣೆ ಒಂದು ಮುಖ್ಯವಾದ ಅಂಶ. ನಾವು ಒಂದು ಮಕ್ಕಳ ಎಕ್ಸಾಮ್ ಬಗ್ಗೆನೂ ಇದೇ ವಿಷಯ ಮಾತಾಡ್ತೀವಿ. ಇಡೀ ಒಂದು ವರ್ಷ ಓದಿ ಕೇವಲ ಒಂದು ಗಂಟೆಯಲ್ಲಿ ನೀವು ಪಾಸ್ ಮಾಡಬೇಕಾದಂಥ ಈ ನಮ್ಮ ಪರೀಕ್ಷೆಯ ಕ್ರಮ ಇದೆಯಲ್ಲ, ಅದೇ ಕ್ರಮ ನಮ್ಮ ದೇಶದ ಚುನಾವಣೆ ಕ್ರಮ ಕೂಡ. ಇದು ಬದಲಾಗ್ದೇ ದೇಶ ಬದಲಾಗುವ ಯಾವ ಲಕ್ಷಣಗಳು ಕೂಡ ಕಾಣಿಸಲಿಲ್ಲ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.